Hi friends, welcome to my Ashwini A R Kannada YouTube channel. ನೋಡಿ ಫ್ರೆಂಡ್ಸ್, ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ನೋಡಿ. ನಮ್ಮ ಅಕ್ಕನೂ ರೆಡಿಯಾಗಿದ್ದಾಳೆ. ನಮ್ಮ ಪಾಪು ರೆಡಿ ಮಾಡಿ ಮಲಗಿಸಿದ್ದೀವಿ, ಮಲ್ಕೊಂಡಿದ್ದಾನೆ. ಇನ್ನು ಹೊರಡ್ತಾ ಇದ್ದೀವಿ ನೋಡಿ.
ಏನ್ ಕುಡಿತಿದೀಯ?
ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ರೆಡಿಯಾಗಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಚಿತ್ರದುರ್ಗ ಕೋಟೆ ನೋಡೋಕೆ ಹೋಗ್ತಿದ್ದೀವಿ. ಅಂದರೆ ನಮ್ಮ ಅಕ್ಕಂದು ಎಕ್ಸಾಮ್ ಇತ್ತು, ಹಂಗಾಗಿ ಅವಳು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾಳೆ. ಎರಡು ಗಂಟೆಗೆ ಇರೋದು ಎಕ್ಸಾಮು. ಅಷ್ಟರಲ್ಲಿ ಅವಳು ಕೋಟೆ ಗೀಟೆ ಎಲ್ಲ ನೋಡಿಕೊಂಡು ಆಮೇಲೆ ಅವಳನ್ನ ಎರಡು ಗಂಟೆ ಎಕ್ಸಾಮ್ ಬರೆಯೋಕ್ಕೆ ಕಳಿಸ್ತೀವಿ. ಆಮೇಲೆ ನಾವು ಹಾಂ ಏನು
ಕೋಟೆ ನೋಡಕ್ ನಾನು ಇಲ್ಲಿಂದ ಹೋಗಕ್ಕೆ ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ. ಇನ್ನೆಲ್ಲಿ ಹೋಗ್ತೀನಿ ನಾನು?
ಹ್ಞೂ ನೋಡ ನೋಡಿ ಫ್ರೆಂಡ್ಸ್, ಟೈಮ್ ಇವಾಗೇನೋ ಒಂಬತ್ತು ಗಂಟೆ ಆಗಿತ್ತೆ.
ನೀನು ನೀವು ಹೋಗೋದು
ಅಕಸ್ಮಾತ್ ಅವಳು ಹೋಗೋ ಅಷ್ಟೊತ್ತಿಗೆ ಏನಾದ್ರು ಟೈಮ್ ಇದ್ದರೆ ಬರ್ತಾಳೆ ಅವಳು ಕೋಟೆ ನೋಡೋಕ್ಕೆ. ಟೈಮ್ ಇಲ್ಲ, ಟೈಮ್ ಆಗಲಿಲ್ಲ ಅಂದರೆ ಅವಳೇನು ಬರಲ್ಲ. ನಾನು ನಮ್ಮ ಅಜ್ಜ ನಮ್ಮ ಅಜ್ಜ ಕೋಟೆ ನೋಡೋಕೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ ಯಾವಾಗಲೂ ಹೇಳ್ತಾ ಇತ್ತು. ಹೋಗೋಣ ಅಂತ ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹೊರಟ್ವಿ. ಆಮೇಲೆ ಹೊರಟ್ಬಿಟ್ಟು ಆಮೇಲೆ ಪಾಪುಗೆ ಸ್ವಲ್ಪ ಜ್ವರ ಬಂದಿದ್ವು ಅಂತ ಬಿಟ್ಟು ಬೇಡ ಅಂತೇಳಿ ಸುಮ್ಮನಾದ್ವಿ, ಯಾವಾಗಾರು ಹೋಗೋಣ ಅಂತ ಬಿಟ್ಟು. ಆಮೇಲೆ ಮಕ್ಕಳ ಎಕ್ಸಾಮ್ ಐತೆ ಅಂತ ಹೇಳಿದಲ್ಲ, ಸರಿ ನೋಡೋಣ ಅಂತ ಬಿಟ್ಟು ಮತ್ತೆ ಸುಮ್ಮನಾಗಿದ್ವಿ. ಇವತ್ತು ಎಕ್ಸಾಮ್ ಅಂತ ಹೇಳಿದ್ದಲ್ವ, ಹಾಗಾಗಿ ನಮ್ಮ ಅಜ್ಜನ ಬಂದಿತ್ತು ಊರಿಂದ. ಹಾಗಾಗಿ ನಮ್ಮ ಅಜ್ಜಂಗೆ ಹೇಳಿಕ್ಕೆ ಸರಿ ಹೋಗೋಣ ಅಂತ ಹೇಳಿದರು. ಹಾಗಾಗಿ ನಮ್ಮ ರಾಖಿ ಕರ್ಕೊಂಬಿಟ್ಟು ಆಟೋದಲ್ಲಿ ಹೋಗ್ತಿದ್ದೀವಿ, ಬಸ್ಸಿಗೆ ಏನು ಹೋಗ್ತಿಲ್ಲ, ಆಟೋದಲ್ಲಿ ಹೋಗ್ತಿದ್ದ ಹೋಗ್ತಿದ್ದೀವಿ, ಹೊರಟಿದ್ದೀವಿ ಆಲ್ರೆಡಿ. ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಬ್ಯಾಗ್ ತೊಗೊಂಡು ಹೊರಗಡೆ ಹೋಗಿದ್ದಾರೆ. ನಾನು ಪಾಪು ಕರ್ಕೊಂಡು ಇವಾಗ ಹ್ಞೂ ಹೋಗ್ತೀನಿ. ನಾನು ಬಿಟ್ಟೆ ಬಾಗ್ಲ ಹಾಕೊಂಡು ಹೋಗ್ತಿದ್ದೀರಲ್ಲ. ಹ್ಞೂ ಸರಿ ಬನ್ನಿ ಹೋಗೋಣ, ಟೈಮ್ ಆಗಿದೆ ಆಲ್ರೆಡಿ. ನೋಡಿ ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ತಾತ ನಮ್ಮ ರಾಖಿ ಇಬ್ಬರು ಕುತ್ಕೊಂಡಿದ್ದಾರೆ.
ಬೆಳಗೈತಿ ನೋಡಿ ಹೆಂಗ್.
ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ನಮ್ಮಮ್ಮ ನಮ್ಮ ಅಕ್ಕ ನಮ್ಮ ಪಾಪು ನೋಡಿ ಆಟೋದೊಳಗೆ ಕುತ್ಕೊಂಡ ತಕ್ಷಣ ಎದ್ದಂದಿದ್ದಾನೆ. ಎಕ್ಸಾಮ್ ಬರೆಯಕ್ಕೆ ಹೋಗ್ತಾಳೆ, ಎಕ್ಸಾಮ್. ಅಲ್ಲೇ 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 ಅಲ್ಲೇ. ಹಾಗೆ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಚಿತ್ರದುರ್ಗ ಕೋಟೆ ನೋಡೋಕೆ ಹೋಗ್ತಾ ಇದ್ದೀವಿ. ಫುಲ್ ಫುಲ್ ಖುಷಿ ಆಗ್ಬಿಟ್ಟೈತೆ ನಮಗೆ. ತುಂಬ ದಿವಸದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಹೋಗೋಣ ಹೋಗೋಣ ಅಂತ ಬಿಟ್ಟು, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ನಾವು ಅಕ್ಕೊಂದು ಎಕ್ಸಾಮು ಅಂತ ಬಿಟ್ಟು ಹೇಳಿದ್ಲು, ಸಡನ್ನಾಗಿ ಹೇಳಿದ್ದವಳು. ಹಾಗಾಗಿ ಸರಿ ಆಯಿತು ಬಿಡು, ನಾವು ಇನ್ನೇನು ಅಪ್ಪನೂ ಬೇರೆ ಧ್ರುವಕ್ಕೆ ಹೋಗ್ತಾಳಂತೆ, ಊರಿಗೆ ಹೋಗ್ತೀನಿ ಅಂತಿತ್ತು. ಆಮೇಲೆ ಅನಿತಕ್ಕ ಇದ್ದವಳು, ಅಪ್ಪ ಕೋಟೆ ನೋಡಬೇಕು ಅಂತಿತ್ತಲ್ಲ, ನೀವು ಬರ್ರಿ ಅಂದ್ಲು. ಸರಿ ಆಯಿತು ಅಂತ ಬಿಟ್ಟು ನಾವು ರಾಖಿ ಕೇಳಿದ್ವಿ. ಅವರು ಸರಿ ಹೋಗೋಣ ಬಾ ಅಂತ ಹೇಳಿದರು. ಅವರು ಏನೇನು ಆಟೋಗೆ ಸೈಡ್ ಕಟ್ಟು ಅವೆಲ್ಲ ತೊಗೋಬೇಕಾಗಿತ್ತು. ಸರಿ ಹಂಗೆ ದುರ್ಗಕ್ಕೆ ಹೋದಂಗೆ ಆಗುತ್ತಲ್ವ ಅಂತ ಬಿಟ್ಟು ಹೊರಟ್ವಿ. ನಮ್ಮ ಅಜ್ಜಂಗೂ ತೋರ್ ತುಂಬ ದಿವಸದಿಂದ ಹೋಗ್ಬೇಕು ಹೋಗಬೇಕು ಅಂತಿತ್ತು, ಹೋಗೇ ಇರಲಿಲ್ಲ. ಹಾಗಾಗಿ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಇನ್ನೇನು ಹೊಳಲ್ಕೆರೆ ಹತ್ತತ್ರ ಇದ್ದೀವಿ, ಹೊಳಲ್ಕೆರೆ ರೋಡ್ ಹತ್ರ ಇದ್ದೀವಿ ನೋಡಿ ಫ್ರೆಂಡ್ಸ್. ನಮ್ಮ ರಾಖಿ ಮುಂದೆ ಕೊಡಿ ಇಲ್ಲಿ ಕ್ಯಾಮ್ರಾ ನಾನು ಮಾಡ್ತೀನಿ ವಿಡಿಯೋ ಅಂತ ಬಿಟ್ಟು ಇಸ್ಕೊಂಡು ಮಾಡ್ತಾಯಿದ್ದಾರೆ. ಮುಂಚೆ ಇದು ರೋಡೆಲ್ಲ ಎಲ್ಲ ಕಿತ್ತೋಗ್ಬಿಟ್ಟಿತ್ತು, ಈಗ ಸ್ವಲ್ಪ ಕ್ಲೀನಾಗಿತ್ತೆ ರೋಡು, ಹಾಗಾಗಿ ಆರಾಮಾಗಿ ಹೋದ್ವಿ. ಆದರೂ ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿದೀವಿ? ಹಾ, ಎಲ್ಲಿಗೆ ಹೋಗ್ತಿದೀವಿ?
ಎದಕ್ಕಿದೆ ಇಲ್ಲ.
ಹಾ, ಸುಮ್ಮನೆ ಸುಮ್ಮನೆ ಅವನೇ ಅಂತ.
ಹಿಂಗನ್ನು.
ಎಲ್ಲಿಗೆ ಹೋಗ್ತಿದೀವಿ ಗೊತ್ತಿಲ್ಲ, ಗೊತ್ತಿಲ್ಲ.
ಇಲ್ಲಡಪ್ಪ, ಸುಮ್ಕ ಸುಮ್ಕಿದ್ದು ಏನಂತ ಗೊತ್ತೇ? ಹಿಂಗಂತ ಕರಿ, ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ ಅಂತವ.
ಎಲ್ಲ ಕರ್ಕೊಂಡು ಹೋಗ್ತಾರ ಬೇರೆ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಅದು ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ. ಆಗ ನೋಡು, ಆಗ ನೋಡು, ಎಲ್ಲಿ ಹೋಗ್ತಿದೀಯಾ ಗೊತ್ತಿಲ್ಲ, ಗೊತ್ತಿಲ್ಲ. ಎಲ್ಲಿ ಹೋಗ್ತೀಯ ಅಂತ?
ನನಗಂತೂ ಗೊತ್ತಿಲ್ಲ, ನಿಮಗೇನಾರ ಗೊತ್ತೇನ ಕರ್ಕೊಂಡು ಹೋಗ್ತೀನಿ.
ಎಲ್ಲಿ ಎಲ್ಲಿ ಹೋಗ್ತಿದೀಯಾ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಎಲ್ಲಿ ಹೋಗ್ತೀಯನಂತ. ಅಲ್ಲೇ ಅಲ್ಲೇ ಬಿಟ್ಟು ಬರೋದು ದುರ್ಗದಾಗ ನಿನ್ ಕೋಟೆಗೆ, ಕೋಟೆಗೆ ಕೋಟೆ ಬಿಟ್ಟು ಬರೋದು ಇನ್ನ.
ಕೋತಿರಾಮ ಇದಾನಲ್ಲ.
ಇವು ಇವತ್ತು ಕೋತಿ ರಾಜ ಬರ್ತಾನೆ, ಕೋತಿ ರಾಜ.
ಎಲ್ಲರೂ ಅಲ್ಲೇ ಇರ್ಬೇಕಾತ್ ನಿಮ್ಮ ಅಜ್ಜ ತಗಿ, ಮನೆಗೆ ಯಾರು ಬರಂಗಿಲ್ಲ ವಾಪಸ್.
ಹಾ, ನಮ್ಮ ಅಪ್ಪ ಮನೆಯಿಂದ ಹೊರಗೆ ಕಳಿಸ್ಬಿಡ್ತಾರ ಹಂಗೆ ವಾಪಸ್. ಅಲ್ಲಪ್ಪ,
ನೀವು ಕೋತಿ ಜ
ಎಲ್ಲಿ ಹೋಗ್ತಿದೀಯಾ ಗೊತ್ತಾಗ್ತೈತಿ ಈಗ ಒಂಚೂರು? ಹಾಯ್ ಮಾಡ್ತಿದೀಯಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಬೆಳ್ ಬೆಳಗ್ಗೆ ಎಬ್ಬಿಸ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀನಿ? ನೋಡಕ್ ಹೋಗ್ತೀನಿ ದುರ್ಗದ ಕೋಟೆ. ಹ್ಮ್ ಅಯ್ಯೋ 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 ಅಯ್ಯೋ.
ಅವನ್ ಮುಖ ಅವನೇ ನೋಡ್ಕೊಂಡವನೇ ಹೆಂಗಿದೀನಿ ಅಂತ.
ಫ್ಲೈಯಿಂಗ್ ಕಿಸ್ ಕೊಡು, ಪಪ್ಪಿ ಕೊಡು, ಪಪ್ಪಿ. Wow, super. ಏ ಸಾಕು, ಅಲ್ಲಿ ಕೋಟೆಗೆ ಏನೋ ಥರ ಆಡ್ತೀನಿ ನೋಡಪ್ಪ. ಹಾ.
ಮೆಟ್ಲ.
ಹಾಗೆ ನೋಡಿ ಫ್ರೆಂಡ್ಸ್, ಮಕ್ಕಳಿದ್ರೆ ಎಷ್ಟು ದೂರ ನಾವು ಪ್ರಯಾಣ ಮಾಡಿದ್ರು ನಮಗೇನು ಸುಸ್ತು ಅನಿಸಲ್ಲ. ಮಕ್ಕಳಿದ್ರೇ ಅಷ್ಟು ಫ್ರೆಂಡ್ಸ್. ನಮ್ಮ ಪಾಪು ಇರೋದ್ರಿಂದ ನಮಗೆ ಬಂದಿದ್ದು ಗೊತ್ತಾಗಲ್ಲ, ಹೋಗ್ಲಿ ಹೋಗಿದ್ದು ಗೊತ್ತಾಗಲಿಲ್ಲ. ನಾನು ಆಟ ಆಡಿಸ್ಕೊಂಡು ಅವ್ನು ತುಂಟತನ ಆಡ ಆಟ ಆಡೋದನ್ನು ನೋಡ್ಕೊಂಬರ್ತೀವಲ್ಲ, ಏನು ನಮಗೆ ಹೋಗಿ ಎಷ್ಟು ದೂರ ಆದರೂ ಟ್ರಾವೆಲ್ ಮಾಡಿ ಮಾಡ್ತೀವಿ ನಾವು ಫ್ರೆಂಡ್ಸ್. ಎಲ್ಲರಿಗೂ ಅಷ್ಟೇ ಅನಿಸುತ್ತೆ. ಪಾ ಮಕ್ಕಳಿರೋ ಮನೆಯೂ ಅಷ್ಟೇ, ಯಾರಿಗೂ ಬೇಜಾರಾಗಲ್ಲ, ಖುಷಿ ಖುಷಿಯಿಂದ ಇರುತ್ತೆ, ಲವಲವಿಕೆಯಿಂದ ಇರುತ್ತೆ. ಅದೇ ರೀತಿ ಪಾಪು ಕರ್ಕೊಂಡು ಎಲ್ಲೋ ಹೊರಗಡೆ ಹೋಗ್ತೀವಿ ಅಂದರೆ ಇನ್ನೂ ಖುಷಿ ಖುಷಿಯಿಂದ ಹೋಗ್ತೀವಿ, ಬೇಜಾರು ಅನಿಸಲ್ಲ ಟ್ರಾವೆಲ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಫುಲ್ ಖುಷಿಯಾಗ್ಬಿಟ್ಟಿದೆ ಅವನಿಗಂತೂ. ಬೆಳಗ್ಗೆ ಎದ್ದ ತಕ್ಷಣ ಕರ್ಕೊಂಡು ಹೋಗ್ತೀರಲ್ಲ ಅಂತ ಬಿಟ್ಟು ನನಗೆ ಫುಲ್ ಖುಷಿಯಾಗ್ಬಿಟ್ಟೈತೆ. ನಾನು ಒಂದು ಸ್ವಲ್ಪ ರೇಗಿಸ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಅಮ್ಮ ನೀನು ಅಲ್ಲೇ ಬಿಟ್ಟು ಬರ್ತೀನಿ ಕಣಮ್ಮ ಅಂತ ಬಿಟ್ಟು ಹೇಳ್ತಾ ಇದ್ದೆ. ಅಮ್ಮ ಅಲ್ಲಿ ಕೋತಿಗಳು ಭಾಳ ಇದ್ದಾವಂತೆ, ಅಲ್ಲೇ ಬಿಟ್ಟು ಬರ್ತೀನಿ ಅಂತ ಬಿಟ್ಟು ನಮ್ಮ ಅಮ್ಮಗೆ ಹೇಳ್ತಿದ್ದೆ. ಬಿಟ್ರವ ನಿಂಗೆ ಕಾಟ ತಪ್ಪುತ್ತತ್ಲಾಗ ನನಗೆ ಅಂತ ಬಿಟ್ಟು ನಮ್ಮ ಅಮ್ಮ ಹೇಳ್ತಿತ್ತು. ಹಂಗೆ ರೇಗ್ಸಾಡ್ಕೊಂಡು ಹಂಗೆ ತಮಾಷೆ ಮಾತಾಡ್ಕೊಂಡು ಬರ್ತಾ ಇದ್ವಿ ನಾವು. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇನ್ನೇನು ಹೊಳಲ್ಕೆರೆ ಸ್ವಲ್ಪ ದೂರ ಇದೆ ಅಷ್ಟೇ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಇನ್ನೇನು ಹೋಗ್ತಾ ಇದ್ದೀವಿ. ಇನ್ನೇನು ಹತ್ತನೇ ಸಿಕ್ತು ಮೋಸ್ಟ್ಲಿ. ನೋಡಿ ಫ್ರೆಂಡ್ಸ್, ಸಿಕ್ಕೇ ಬಿಡ್ತು ಆಲ್ರೆಡಿ ಹೊಳಲ್ಕೆರೆ. ಇದು ಹೊಳಲ್ಕೆರೆ ನೋಡಿ ಫ್ರೆಂಡ್ಸ್.
ಒಬ್ಬ ಒಳಕೆರೆ ಬಂತು, ಓ ಒಳಕೆರೆ ಬಂತು. ಬಸ್, ಒಂದು ಬಸ್, ಎರಡು ಬಸ್, ಇಂದ ಹೊಸ ಬಸ್.
ಹಾಗೆ ನೋಡಿ ಫ್ರೆಂಡ್ಸ್, ಹೊಳಲ್ಕೆರೆನ ಬಿಟ್ಟು ತುಂಬ ದೂರ ಬಂದಿದ್ದೀವಿ ಆಲ್ರೆಡಿ. ಇನ್ನೇನು ದುರ್ಗ ಹತ್ತತ್ರ ಹತ್ತತ್ರ ಇದೆ ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮೋಡ ಆಗಿತ್ತು ಫ್ರೆಂಡ್ಸು, ನಾವಿನ್ನೇನು ನೋಡೋಕ್ಕಾಗಲ್ಲ ಬಿಟ್ಟು ಅಂದ್ಕೊಂಡಿದ್ವಿ, ಯಾಕೆಂದರೆ ಫುಲ್ ಮೋಡ ಆಗ್ಬಿಟ್ಟಿತ್ತು ನೋಡಿ ಹೆಂಗಾಗಿದೆ ಮೋಡ. ಹಾಗಾಗಿ ನೋಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನಮ್ಮ ಅಜ್ಜನೂ ನೋಡೋ ನಾನು ನೋಡೋ ಟೈಮಲ್ಲೇ ಮಳೆ ಬರುತ್ತೇನೋ ಅಲ್ಲೇ ನೋಡೋಕ್ಕಾಗುತ್ತೆ ಹೆಂಗೋ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜನ ಹಂಗಂತ ಇತ್ತು. ಅಪ್ಪ ಬಾ, ಇನ್ನೇ ಮಳೆ ಬರೋಲ್ಲ ಈಗಲೇ, ನಾವೆಲ್ಲ ನೋಡಿ ಮುಗಿದ್ಮೇಲೆ ಬರಲಿ ಅಂದ್ಕೊಂಡ್ವಿ. ಹಾಗೆ ಅಂದ್ಕೊಂಡು ಹೋಗ್ತಾ ಇದ್ವಿ, ಅದು ಹಂಗೆ ಆಯಿತು. ಹಾಗಾಗಿ ಫ್ರೆಂಡ್ಸ್, ಇವತ್ತು ಭಾನುವಾರ ಆಗಿರೋದ್ರಿಂದ ಜ್ಯೋತಿರಾಜ್ ಬರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿತ್ತು ನಮಗೆ. ನಾನು ಒಂದು ಸಲ ನಮ್ಮ ರಾಖಿ, ನಾನು ನಮ್ಮ ಅಕ್ಕನ ಎಕ್ಸಾಮ್ ಇತ್ತು ಅಂತ ಬಿಟ್ಟು ನಾನು ನಮ್ಮ ರಾಖಿ ಇಬ್ಬರು ಹೋಗಿದ್ವಿ. ಆವಾಗ ಒಂದು ಸಲ ಕೋಟೆ ನೋಡಿದ್ದೆ. ಆಮೇಲೆ ಅವರನ್ನು ಸಹ ನೋಡಿದ್ವಿ, ಮೇಲೆ ಹತ್ತೋದೆಲ್ಲ ನೋಡಿದ್ವಿ. ಇದರಲ್ಲೂ ವೀಡಿಯೋ ಇದೆ ಅವ್ರು ಹತ್ತೋದು ಎಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇನ್ನೇನು ಚಿತ್ರಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಸ್ವಾಗತ. ಇನ್ನೇನು ಎಂಟ್ರೆನ್ಸ್ ಕೊಟ್ವಿ ಚಿತ್ರದುರ್ಗಕ್ಕೆ. ಹಾಗೆ ನೋಡಿ ಫ್ರೆಂಡ್ಸ್, ರೋಡೆಲ್ಲ ಫುಲ್ ಕ್ಲೀನಾಗಿತ್ತು, ಹಾಗಾಗಿ ಬೇಗನೆ ಬಂದ್ವಿ, ಬಂದಿದ್ದೇ ಗೊತ್ತಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇನ್ನೇನು ಹತ್ತತ್ರ ಇದ್ದೀವಿ. ಈಗ ಫಸ್ಟು ನಮ್ಮ ಅಕ್ಕನ ಕಾಲೇಜ್ ಹತ್ರ ಹೋದ್ವಿ. ಅಲ್ಲಿ ಓಪನ್ ಇದೆಯಾ ಹಂಗೆ ಯಾವ ಕಾಲೇಜು ಅಂತ ನೋಡ್ಕೋಬೇಕಲ್ವ ಮೇನು, ಹಾಗಾಗಿ ಹುಡುಕ್ಬೇಕಲ್ವ. ಹಾಗಾಗಿ ಯಾವ ಕಾಲೇಜು ಅಂತ ಬಿಟ್ಟು ಫಸ್ಟ್ ಹೋಗಿ ಅಲ್ಲೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ ನಾವು. ನೋಡ್ಕೊಂಡು ಮತ್ತೆ ನಮ್ಮ ಅಕ್ಕನ ಕರ್ಕೊಂಡು ಬಾಲಿ ನಮ್ಮ ಅಕ್ಕನ ಕರ್ಕೊಂಡು ಮತ್ತೆ ವಾಪಸ್ ಬಂದ್ವಿ ನಾವು ಇಲ್ಲಿಗೆ.
ನೋಡಿ ಫ್ರೆಂಡ್ಸ್, ಆಲ್ರೆಡಿ ದುರ್ಗದ ಕೋಟೆ ಹತ್ರನೇ ಇದ್ದೀವಿ. ನಮ್ಮ ಅಕ್ಕ ಈಗ ಓದ್ಕೊಳಕ್ಕೆ ಬ್ಯುಸಿ ಇದ್ದಾಳೆ ಪಾಪ. ಪಾರ್ಕಲ್ಲಿ ಇಲ್ಲೇ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೋಗ್ತಿದ್ದಂಕಲ್ಲ ಪಾರ್ಕ್ ಇದೆ, ಅಲ್ಲೇ ಕುತ್ಕೊಂಡು ಪಾಪಗೆ ಸ್ವಲ್ಪ ಆ ಊಟ ಗೀಟ ಎಲ್ಲ ಮಾಡಿಸ್ಕೊಂಡು ಊಟ ಗೀಟ ಎಲ್ಲ ಮಾಡಿಸ್ಕೊಂಬಿಟ್ಟು ಆಮೇಲೆ ನಾವು ಇವಳನ್ನ ಕಳಿಸ್ಬಿಟ್ಟು ನಮ್ಮ ರಾಖಿ ಇವಳನ್ನು ಕಳಿಸಿ ಸ್ಕೂಲ್ ಹತ್ರ ಬಿಟ್ಟು ಕಾಲೇಜ್ ಹತ್ರ ಬಿಡ್ತಾನೆ. ಆಮೇಲೆ ನಮ್ಮ ರಾಖಿ ಸ್ವಲ್ಪ ಆಟ ಎಲ್ಲ ಸ್ವಲ್ಪ ರೆಡಿ ಮಾಡ್ಸೋದೈತೆ. ಇಲ್ಲಿ ದುರ್ಗಕ್ಕೆ ಬಂದೀವಲ್ಲ ಹೆಂಗಿದ್ರು ಎಲ್ಲ ರೆಡಿ ಮಾಡಿಸ್ಕೊಂತಾನೆ. ಅಷ್ಟರಲ್ಲಿ ನಾವು ಕೋಟೆ ಎಲ್ಲ ಸ್ವಲ್ಪ ನೋಡ್ತಾ ಇರ್ತೀವಿ. ಆಮೇಲೆ ರಾಖಿ ಬರ್ತಾನೆ, ಆಮೇಲೆ ಅವನ ಜೊತೆಗೆಲ್ಲ ನೋಡ್ಬಿಟ್ಟು ನಮ್ಮ ಅಕ್ಕ ನಾಲ್ಕೂವರೆಗೆ ಬರೋದು, ಅಲ್ಲಿವರೆಗೂ ನಾವು ನೋಡ್ಬಿಟ್ಟು ಸೀದಾ ಮತ್ತೆ ಡೈರೆಕ್ಟ್ ಅವಳನ್ನ ಕರ್ಕೊಂಡು ಹಂಗೆ ಹೋಗ್ತೀವಿ. ನಮ್ಮ ಅಕ್ಕ ಒಂದ್ಸತಿ ನೋಡಿದಾಳೆ ಅನ್ಸುತ್ತಲ್ಲನೇ, ಒಂದ್ಸತಿ ನೋಡಿದಾಳೆ.
ಹ್ಮ್.
ನಾನು ನಮ್ಮ ಅಕ್ಕನ ಎಕ್ಸಾಮಿಗೆ ಅಂತ ನಮ್ಮ ರಾಖಿ ನಾವು ಮದುವೆಗಿನ ಮುಂಚೆ ಒಂದ್ಸತಿ ಬಂದಿದ್ವಿ. ಬಂದು ಬಂದಾಗ ಕೋಟೆ ಒಂದ್ಸಲ ನೋಡ್ಕೊಂಡು ಹೋಗಿದ್ವಿ ಮತ್ತು ಮದುವೆಗಿನ ಮುಂಚೆ. ಈಗೆಲ್ಲ ಮೂರು ವರ್ಷದ ಹಿಂದೆ ನೋಡ್ಕೊಂಡು ಹೋಗಿದ್ದು. ಆಮೇಲೆ ಮತ್ತೆ ನೆಕ್ಸ್ಟ್ ಈಗಲೇ ಈಗಲೇ ಬಂದಿರೋದು.
ಇದು entry ticket entry ticket entry ಟಿಕೆಟಲ್ಲಿ ಬಂದರೆ ಇದೇ ಚಿತ್ರದುರ್ಗದ ಕಲ್ಲಿನ ಕೋಟೆ ಎಂಟ್ರೆನ್ಸ್ ಒಳಗಡೆ ಹೋಗೋ ಜಾಗ ಇದು. ಎಂತೆಂಥ.
ಹಾಗೆ ಫ್ರೆಂಡ್ಸ್, ನಾವು ಎಂಟ್ರೆನ್ಸ್ ವೀಡಿಯೋ ಮಾಡೋದನ್ನೇ ಮರ್ತೋಗಿದ್ದೆ. ನಮ್ಮ ರಾಖಿ ಅವ್ರ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ರು, ನಾನು ಗೊತ್ತೇ ಇಲ್ಲ, ಮರ್ತೇ ಬಿಟ್ಟಿದ್ದೆ. ನಾನು ಹಂಗೆ ಹೋಗ್ತಾ ಇದ್ದೀನಿ. ಪಾಪುಗೆ ಊಟ ಬೇರೆ ಮಾಡಿಸ್ಬೇಕಾಯ್ತಲ್ಲ, ಮಾಡಿಸಿಲ್ಲ ಅಂತ ಬಿಟ್ಟು ಅದೇ ಇದರಲ್ಲಿ ಹೋಗ್ತಾ ಇದ್ದೆ. ನಾವು ರಾಖಿ ಎಂಟ್ರೆನ್ಸ್ ವೀಡಿಯೋ ಮಾಡ್ದೆ ಅಂತ ಇಲ್ಲ ಅಂತ ಹೇಳಿದೆ. ನಾನು ಮಾಡಿದ್ದೀನಿ ಹೇಳಿ ಪರವಾಗಿಲ್ಲ ಅಂತ ಹೇಳಿದರು. ಆವಾಗ ಸರಿ ಬಿಡ ಅತ್ಲಾಗೆ ಮಾಡಿದಾರಲ್ಲ ಅಂತ ಬಿಟ್ಟು ಹೋಗ್ತಾ ಇದ್ದೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪಗೆ ಊಟ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಳಗಡೆ ಪಾರ್ಕ್ ಇದೆ ಎಂಟ್ರೆನ್ಸಲ್ಲೇ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಹಾಕಿರ್ತಾರೆ, ಇದನ್ನೆಲ್ಲ ನೋಡ್ಕೋಬೋದು. ಹಾಗೆ ಗೈಡ್ಗಳು ಸಹ ನಿಮಗೆ ಇರ್ತಾರೆ ಇಲ್ಲಿ. ಗೈಡು ಸಹ ನಿಮ್ಮ ಸಹಾಯ ಪಡ್ಕೊಂಡು ನೀವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು. ಯಾವ್ಯಾವ ಜಾಗದಿಂದ ಜಾಗದಲ್ಲಿ ಏನೇನು ಮೇನ್ ವಿಷಯಗಳಿವೆ ಇದ್ದಾವೆ ಅವರೆಲ್ಲ ಪ್ರತಿಯೊಂದು ನೀ ತುಂಬ ನೀಟಾಗಿ ಡೀಟೇಲಾಗಿ ಕ್ಲೀನಾಗಿ ಚೆನ್ನಾಗಿ ಹೇಳ್ತಾರೆ. ಹಾಗೆ ಫ್ರೆಂಡ್ಸ್ ನೋಡಿ ಅಲ್ಲಿ ಹೇಳ್ತಾಯಿದ್ರು, ಅಲ್ಲಿ ಮುಂದೆ ಎಲ್ಲ ಹೇಳ್ತಾಯಿದ್ರು, ನಾವು ಕೇಳಿದ್ವಿ, ಚೆನ್ನಾಗಿ ಹೇಳ್ತಿದ್ರು, ನಾವು ಕೇಳ್ಕೊಬೋದಲ್ಲ ಅಂತ ಹೇಳ್ತಿದ್ವಿ. ಅದಕ್ಕೆ ನಮ್ಮಮ್ಮ ಇದ್ದರು, ನಮ್ಮಮ್ಮರ ಅಣ್ಣನ ಹೆಂಡ್ತಿ ಅವರೆಲ್ಲ ಬರ್ತಾರೆ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರೆಲ್ಲ ಒಂದು ಸಲ ಬರ್ಬೇಕು, ಬಂದಾಗ ಎಲ್ಲರಿಗೂ ಅವ್ರಿಗೆಲ್ಲರಿಗೂ ಅರ್ಥ ಆಗಬೇಕಲ್ವ. ಹಾಗಾಗಿ ನಾವೀಗ ಕೇಳ್ಬಿಟ್ಟು ನಾವೇ ಹೇಳೋಕ್ಕೋದ್ರೆ ಸರಿ ಇರಲ್ಲ, ಚೆನ್ನಾಗಿ ಅನಿಸಲ್ಲ. ಅವ್ರನ್ನ ಎಲ್ಲ ಬಂದಾಗ ಇನ್ನೊಂದು ಸಲ ಬರಬೇಕು ಅಂತ ಇಲ್ಲಿ ಪ್ಲ್ಯಾನ್ ಇದೆ. ಆವಾಗ ಬಂದಮೇಲೆ ಅವರು ಅವ್ರ ಜೊತೆಗೆ ಎಲ್ಲ ಡೀಟೇಲಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೋದಲ್ಲ ಅಂತೇಳ್ಬಿಟ್ಟು ಅಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ. ಸರಿ ಆಯಿತು ಹಂಗೆ ಮಾಡೋಣ ತಗೋ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಂಗೆ ನೋಡ್ಕೊಂಬರೋಣ ಈ ಸಲ, ಅವರೆಲ್ಲರೂ ಬರ್ತಾರಲ್ಲ ಅವಾಗ ತುಂಬ ಜನ ಇರ್ತೀವಿ, ಅವಾಗ ಅವ್ರಿಗೂ ಸಹ ಎಲ್ಲ ಗೊತ್ತಾಗುತ್ತಲ್ವ, ಅವಾಗ ಕೇಳೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಅಮ್ಮಂಗೆ ಹೇಳ್ತಾ ಇದ್ದೆ. ಸರಿ ಹಂಗೆ ಮಾಡಿರಾಯ್ತು ಅಂದ್ಬಿಟ್ಟು ಪಾರ್ಕ್ ಹತ್ರ ಹೋಗಿ ಪಾಪಂಗೂ ಎಲ್ಲ ಊಟ ಗೀಟ ಎಲ್ಲ ಮಾಡಿಸ್ಕೊಂಡೆ. ಆಮೇಲೆ ನಮ್ಮ ಅಕ್ಕಂಗೂ ಅಲ್ಲೇ ಟೈಮ್ ಆಗ್ತಾ ಬಂತು, ಎರಡು ಗಂಟೆಗೆ ಇದ್ದಿದ್ದಲ್ಲ ಒಂದು ಗಂಟೆಗೆ ಹೋಗ್ಬೇಕು ಅವರು. ಹಂಗಾಗಿ ಒಂದು ಗಂಟೆ ಆಯಿತು ಅಂತಬಿಟ್ಟು ನಮ್ಮ ರಾಖಿ ನಮ್ಮ ಅಕ್ಕನ ಬಿಡೋಕ್ಕೆ ಅಂತಬಿಟ್ಟು ಹೋಗ್ತಾಯಿದ್ರು. ಸರಿ ಊಟ ಗೀಟ ಎಲ್ಲ ಮಾಡಿ ಮುಗಿಸ್ಕೊಂಡು ಪಾರ್ಕಲ್ಲೆಲ್ಲ ಕ್ಲೀನಾಗಿ ಫ್ರೀಯಾಗಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ವಾತಾವರಣ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಪಾಪನೂ ಇಲ್ಲೆಲ್ಲ ಆಟ ಆಡತ್ತಿದ್ದು, ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಿತ್ತು. ನಾವು ಒಂದೆರಡು ರೀಲ್ಸ್ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಾಖಿ ಬಿಡೋಕ್ಕೆ ಅಂತ ಬಿಟ್ಟು. ಹಾಗೆ ನಮ್ಮ ಅಕ್ಕಂದು ಬ್ಯಾಗ್ ಇತ್ತು, ಅದರಲ್ಲಿ ವಾಟರ್ ಬಾಟ್ಲು, ಪಾಪುಗೆ ಏನಾದರೂ ತಿನ್ನೋಕೆ ಬಿಸ್ಕತ್ತು ಅವೆಲ್ಲ ಅದರಲ್ಲಿ ಇಟ್ಕೊಂಡ್ವಿ.
ನಮ್ಮ ಇಷ್ಟಕ್ಕೆ ಸಾಕಾಯ್ತಲ್ಲ? ಹಾಂ, ಕೋಟೆ ಕೋಟೆ ನೋಡುತ್ತಂತೆ ನೋಡಿ ಫ್ರೆಂಡ್ಸ್ ನಮ್ಮಮ್ಮ. ಅಲ್ಲಿ ಬರೀ ಇನ್ನೂ ಅಷ್ಟೇ, ಅಷ್ಟು ಹತ್ತು ನಿಮಿಷಕ್ಕೆ ಫುಲ್ ಸುಸ್ತು. ನೋಡಿ ಫ್ರೆಂಡ್ಸ್, ನಮ್ಮ ಚಿತ್ರದುರ್ಗದ ಕೋಟೆ ಹೆಂಗಿದೆ ಅಂತೇಳಿ. ಎಷ್ಟು ಹೊತ್ತಷ್ಟು ವಿಡಿಯೋ ಕವರ್ ಮಾಡ್ತೀನಿ, ನೋಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ. ಏನು ಮೋಸ್ಟ್ಲಿ ಇದನ್ನು ಒಂದು ದಿವ್ಸಕ್ಕಾಗಲ್ಲ ಫ್ರೆಂಡ್ಸ್ ನೋಡೋಕ್ಕೆ, ಏನೊಂದು ಅರ್ಧ ನೋಡ್ಬೋದು ಅಷ್ಟೇ.
ಹಾಗೆ ಫ್ರೆಂಡ್ಸ್, ಇದು ನಾವು ಒಂದು ದಿವಸದಲ್ಲಿ ನಾವು ಫುಲ್ ಕಂಪ್ಲೀಟಾಗಿ ನೋಡ್ತೀವಿ, ತುಂಬ ಕ್ಲೀನಾಗಿ ನೋಡ್ತೀವಿ ಅಂದರೆ ಅದು ನಿಜವಾಗ್ಲೂ ಆಗಲ್ಲ. ಇದನ್ನು ಎರಡು ದಿವಸ ಬಂದು ಕ್ಲೀನಾಗಿ ಡೀಟೇಲಾಗಿ ನೋಡಬೇಕು, ಡೀಟೇಲ್ ತಿಳ್ಕೊಬೇಕು ಅಂದರೆ ಎರಡು ದಿವಸನಾದರೂ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದೊಂದು ಕಲ್ಲು ಹಿಂಗೆ ಜೋಡಿಸಿ ಇದನ್ನು ಕಟ್ಸಿದ್ದಾರೆ ನೋಡಿ, ಹಿಂಗಿದೆ ಅಂತ ಹೇಳ್ಬಿಟ್ಟು. ಯಪ್ಪ, ಸಖತ್ತು ವೈಟಿತ್ತು. ಹಾಗೆ ಜ್ಯೋತಿರಾಜು ಬಂದಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ವಿ ಅಲ್ವಾ, ನಿಜವಾಗ್ಲೂ ಬಂದಿದ್ದರು ಅವರು. ಹಾಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜ ಯಾಕೆ ಹೆಂಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಾರೆ, ಅದು ಯಾರ್ದೋ ಅಂತ ನೋಡ್ತಾ ಇದ್ದಾರೆ. ಪಾಪ ನಮ್ಮ ಅಜ್ಜಂಗೆ ಗೊತ್ತಿಲ್ಲ, ಯಾಕೆ ಹಂಗೆ ನಿಂತ್ಕೊಂಡು ಬರ್ರಮ್ಮ ಅಂತ ಬಿಟ್ಟು ನಮ್ಮ ಅಜ್ಜ ಕರೀತಿತ್ತು. ಆಮೇಲೆ ನಮ್ಮ ಅಪ್ಪಂಗೆ ಹೋಗ್ತಾ ಹೋಗ್ತಾ ಹೇಳ್ತಾ ಇದ್ವಿ, ಅಪ್ಪ ಹಿಂಗೆ ಅವರು ಈ ಥರ ಹಿಂಗೆ ಅಂತ ಬಿಟ್ಟು ಅದ್ರ ಅವ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ವಿ. ಹೌದಾ, ನಮಗೆ ಹೆಂಗೆ ಗೊತ್ತಮ್ಮ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿತ್ತು.
ಹ್ಞೂ ಕಣಪ್ಪ ಅಂತ ಬಿಟ್ಟು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನ ಬರ್ತಿದ್ದಾರೆ. ಯಪ್ಪ, ನಾ ಒಂದು ಕಡೆ ಇರಲಿಲ್ಲ ಇಷ್ಟೊಂದು ಜನ ಬರ್ತಾರೆ ಅಂತ. ಸಂಜೆ ಮಾ ಹಬ್ಬ ಆದಂಗೆ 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 ಇನ್ನೂ ಜನ ಜಾಸ್ತಿ ಆಗ್ತಿರೋ ಹೊರತು ಕಡಿಮೆ ಅಂತೂ ಆಗ್ತಾನೆ ಇಲ್ಲ. ಅಷ್ಟು ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹಾಗೆ ಇವತ್ತು ಜ್ಯೋತಿರಾಜು ಬರ್ತಾರೆ ಅಂತ ಇರುತ್ತೆ, ಬರ್ತಾರೆ ಅಂತ ಗೊತ್ತಿರುತ್ತಲ್ವ, ಅವರು ನೋಡೋಕ್ಕಿಂತಲೇ ಎಷ್ಟೊಂದು ಜನ ಬಂದಿರ್ತಾರೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡ್ಬಿಟ್ಟು ಅವ್ರ ಹತ್ರ ಸೆಲ್ಫಿ ಎಲ್ಲ ತೊಗೊಳ್ತಾ ಇದ್ರು. ನಾನು ಹಂಗೆ ಎಲ್ಲ ವೀಡಿಯೋ ಮಾಡ್ಕೊಂಡೆ, ಎಲ್ಲ ಫೋಟೋ ತೊಗೊಳಕ್ಕೆ ಹೋಗಿಲ್ಲ. ಆಮೇಲೆ ಅಯ್ಯೋ ಫೋಟೋ ತೊಗೊಂಡಿಲ್ವಲ್ಲ ಅಂದ್ಕೊಂಡೆ, ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಬಿಡಮ್ಮ ಅಂತ ಬಿಟ್ಟು ಎಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ನಾ ಆ ಕಡೆಯಿಂದ ಬರಬೇಕಾದ್ರೂ ಸಹ ಅವರು ಅಲ್ಲೇ ಇದ್ದರು. ಹಂಗಾಗಿ ಅವ್ರ ಹತ್ರ ಎಲ್ಲ ಫೋಟೋ ಗೀಟೋ ಎಲ್ಲ ತಗೊಂಡು ಬಂದ್ವಿ ನಾವು. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಂಗೆ ಹೇಳ್ತಾ ಇದ್ವಿ ಹಂಗಂತ ಬಿಟ್ಟು, ಹೌದಾ ಅಂತ ಬಿಟ್ಟು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಹತ್ತಕ್ಕಾಗ್ತಿರ್ಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ದೂರ ಬಂದಿದ ತಕ್ಷಣ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೆ ನಾನಂತೂ, ಫುಲ್ ಸುಸ್ತಾಗ್ಬಿಟ್ಟಿತ್ತು ನನಗೆ. ನಮ್ಮ ಅಜ್ಜ ಫುಲ್ ಜೋಶಾಗಿ ಓದೋದಿದ್ದು ಹತ್ತುತ್ತಾ ಇದ್ದೆ ಹತ್ತುತ್ತಾ ಇತ್ತು ನಮ್ಮ ಅಜ್ಜ. ನೋಡಿ ಫ್ರೆಂಡ್ಸ್, ಆಗಿನ ಕಾಲದವರು ಅಂತಾರಲ್ಲ ಅದು ಹಂಗೆ ನೋಡಿ. ನಾವು ಬರೀ ನಮಗೆ ಹತ್ತಾಗ್ತಿಲ್ಲ, ನಮ್ಮ ಅಜ್ಜ ಇಲ್ಲದ್ರೆ ನಮ್ಮ ಪಾಪನ ಎತ್ಕೊಂಡು ಹತ್ತೋದು ತುಂಬ ಕಷ್ಟ ಆಗ್ತಿತ್ತು. ನೋಡಿ ನಮ್ಮ ಅಜ್ಜ ಎತ್ಕೊಂಡು ಪಾಪನ ಎತ್ಕೊಂಡು ಹತ್ತುತ್ತಾ ಇತ್ತು. ಇಲ್ಲಿ ಗಣಪತಿ ಇತ್ತು, ವೀಡಿಯೋ ಮಾಡ್ಕೊತಾ ಇದ್ದೆ, ವೀಡಿಯೋ ಮಾಡಬಾರ್ದು ಅಂತ ಹೇಳಿದರು. ಹಂಗಾದ್ರೂ ಅಲ್ಲೇ ಝೂಮಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ನಾವು, ಸರಿ ಆಯ್ತು ಅಂತ ಬಿಟ್ಟು ತಕ್ಕ ಅಷ್ಟೇ ವೀಡಿಯೋ ಮಾಡಕ್ಕೆ ಮಾಡೋಕ್ಕಾಗಿದ್ದು. ಆಮೇಲೆ ಹೋಗ್ತಾ ಇದ್ವಿ ನೋಡಿ ಫ್ರೆಂಡ್ಸ್, ಇನ್ನೂ ಹತ್ತುತ್ತಾನೆ ಇದ್ದೀವಿ, ಹತ್ತಿ ಹತ್ತಿ ಸಾಕಾಗೋಯ್ತು. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಅರ್ಧ ನೋಡಿದ್ದೀವಿ ಅಷ್ಟೇ ಫ್ರೆಂಡ್ಸ್, ನಾವು ಅರ್ಧ ಅಷ್ಟೇ ನೋಡೋಕ್ಕಾಗಿದ್ದು, ಇನ್ನೂ ಅರ್ಧ ನೋಡೋಕ್ಕಾಯಿತು. ಇನ್ನೂ ಒಂದೆರಡು ದೇವಸ್ಥಾನ ಇದ್ವು ಅಲ್ಲಿ, ಅದೊಂದೆರಡು ದೇವಸ್ಥಾನಕ್ಕೆ ಹೋಗಿಲ್ಲ. ಆಮೇಲೆ ಕುದುರೆ ಹೆಜ್ಜೆ ಇತ್ತು, ಕುದುರೆ ಹೆಜ್ಜೆ ಇತ್ತು ಫ್ರೆಂಡ್ಸ್, ಅಲ್ಲಿಗೂ ಅಷ್ಟೇ, ಅಲ್ಲಿಗೆ ಹತ್ಬೇಕು ಅಂತ ನಂಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. ನಮ್ಮ ರಾಖಿ ಇರಲಿಲ್ಲ, ನಮ್ಮ ರಾಖಿ ಇದ್ದಿದ್ರೆ ನಿಜವಾಗ್ಲೂ ಹತ್ತುತ್ತಿದ್ದೆ ಅನಿಸುತ್ತೆ. ಹಾಗಾಗಿ ನಾವು ರಾಖಿ ಬರಲಿ ಅಂತ ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಳೆ ಗಿಳೆ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಏನೂ ಹತ್ತಕ್ಕೇನೂ ಆಗಲಿಲ್ಲ. ಅದೇ ನೆಕ್ಸ್ಟ್ ಟೈಮ್ ಬರ್ತೀನಲ್ಲ ಅವಾಗ ಹತ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಪಾಪ ಫುಲ್ ಜೋಶಾಗಿ ಹತ್ತುತ್ತಿದ್ದೇನೆ ಅಂದರೆ ಯಪ್ಪ ಫುಲ್ ಖುಷಿಯಾಗಿ ಹತ್ತುತ್ತೆ. ಅವ್ನು ಕಿರುಚ್ಕೊಂಡು ಕಿರುಚ್ಕೊಂಡು ಹತ್ತುತ್ತಿದ್ದ ಅವನು.
ಗಾಳಿ.
ನೋಡಿ ಫ್ರೆಂಡ್ಸ್, ಹಾಗೆ ನಮ್ಮ ಪಾಪ ಫುಲ್ ಅವನೇ ಮೆಟ್ಲು ಸ್ವಲ್ಪ ದೂರ ಹತ್ತಿ ಹತ್ತಿ ಬರ್ತಿದ್ದಾನೆ. ನನಗೆ ಒಂಥರ ಖುಷಿ ಅವನಿಗೆ ಸಿಕ್ಕಾಪಟ್ಟೆ. ನೋಡಿ ಫ್ರೆಂಡ್ಸ್, ಬಂದಿದ್ವಿ. ಅಲ್ಲಿ ಝೂಮಾಗಿ ತೋರಿಸ್ತೀನಲ್ಲ, ಅಲ್ಲಿ ಕುದುರೆ ಹೆಜ್ಜೆ ಹತ್ತೋಗ್ತಾರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ತೋರಿಸ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಆಸೆ ಇತ್ತು ಅಲ್ಲಿ ಹತ್ತಬೇಕು ಅಂತ ಬಿಟ್ಟು. ಈ ಸಲ ಏನಾದರೂ ಹತ್ತನ ಅಂದ್ಕೊಂಡಿದ್ದೆ, ಹಂಗಾಗಿ ರಾಕಿರ್ಲಿಲ್ಲ ಅಂತ ಬಿಟ್ಟು ಹತ್ತಕ್ಕಾಗಲಿಲ್ಲ. ಹಂಗಾಗಿ ಸುಮ್ಮನಾದ್ವಿ ಬಿಡು, ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಹತ್ತಿರ ಆಯ್ತು ಹೆಂಗಿದ್ರು ಬರ್ತೀವಿ ಅಂತ ಗೊತ್ತಲ್ವ, ಹಂಗಾಗಿ ಅವಾಗ ಹತ್ತಿರ ಆಯಿತು ಅಂತ ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ಅಲ್ಲಿ ಒಳಗಡೆ ಅಲ್ಲಿ ತೋರಿಸ್ತಿದ್ದೀನಲ್ಲ, ಅಲ್ಲಿ ಶಿವನ ದೇವಸ್ಥಾನ ಇತ್ತು. ಅದನ್ನು ನಾವು ಫಸ್ಟ್ ಅಲ್ಲಿಗೆ ಹೋಗಲಿಲ್ಲ, ಫಸ್ಟ್ ಈ ಕಡೆ ಒನಕೆ ಓಬವ್ವನು ಕಿಂಡಿ ಆಮೇಲೆ ಅಕ್ಕ ತಂಗಿ ಹೊಂಡ ಇದನ್ನು ನೋಡ್ಕೊಂಬಿಟ್ಟು ಆಮೇಲೆ ಹೋಗೋಣ ಅಂತ ಬಿಟ್ಟು ನಾವು ಮತ್ತೆ ಹಿಂಗೆ ವಾಪಸ್ ಬಂದ್ವಿ, ಈ ಕಡೆ ಬಂದ್ವಿ. ಹಂಗಾಗಿ ನೋಡಿ ಇದು ಅಕ್ಕ ತಂಗಿ ಹೊಂಡ, ಈ ಕಡೆ ಅಕ್ಕ, ಆ ಕಡೆ ಇರೋದು ತಂಗಿ, ತಂಗಿ ಇರೋದು ಫ್ರೆಂಡ್ಸ್. ನೋಡಿ ನಮ್ಮ ಪಾಪು ಎಲ್ಲ ನಮ್ಮ ಅಮ್ಮ ಎಲ್ಲ ಓ ನೋಡೋಣ ಅಂತ ಬಿಟ್ಟು ಒನಕೆ ಓಬವ್ವನ ಕಿಂಡಿ ನೋಡಬೇಕು ಅಂತ ನಮ್ಮ ಅಮ್ಮ ನಮ್ಮ ಅಜ್ಜ ನಾವೆಲ್ಲ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೇ ಕೂತ್ಕೊಂಡಿದ್ದೆ. ನಮ್ಮ ಅಮ್ಮ ನಮ್ಮ ಅಜ್ಜ ಹೋದರು ಪಾಪು ಕರ್ಕೊಂಡು, ನಾನು ಇಲ್ಲೇ ಇರ್ತೀನಿ ಹೋಗ್ರಿ ಅಂತ ಬಿಟ್ಟು ಕಳಿಸ್ದೆ ಅವರಿಗೆ. ಅವ್ರು ಹೋಗಿ ನೋಡ್ಕೊಂಬಂದರು. ನಾನು ಆಲ್ಮೋಸ್ಟ್ ಒಂದು ಸಲ ನೋಡಿದ್ನಲ್ವ, ಹಾಗಾಗಿ ಇಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದೆ ನಾನು. ಅಲ್ಲೆಲ್ಲ ಜನ ಎಷ್ಟೊಂದು ಜನ ಅದರೊಳಗಡೆಯಿಂದೆಲ್ಲ ನುಸ್ತು ಬರ್ತಾಯಿದ್ರು. ನಮ್ಮ ಅಮ್ಮನೂ ಹಂಗಂತೈತೆ, ನಾನು ನುಸ್ತು ಬಂದೆ ಅಂತ ಬಿಟ್ಟು, ಆಯ್ ಸುಳ್ಳು ಹೇಳ್ತಿ ಕಣಮ್ಮ ನೀನು ಅಂದೆ. ಇಲ್ಲ ನಿಜ ನುಸ್ತು ಬಂದೆ ಅಂತ ಹೇಳ್ತು. ತೋ ನಾನು ಬಂದಿದ್ದರೆ ವೀಡಿಯೋ ಏನಾದ್ರು ಮಾಡ್ಕೊತಿದ್ದಲ್ಲಮ್ಮ ಅಂತ ಹೇಳಿದೆ. ಅದಕ್ಕೆ ಹೌದಾ ಅಂತ ಬಿಟ್ಟು ನಮ್ಮ ಹೇಳ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಹತ್ತಕ್ಕಾಗ್ತಿರ್ಲಿಲ್ಲ. ಈ ಕಡೆಯಿಂದ ಇಳಿಯೋದೇನೆ ಇಳಿದ್ವಿ ಹಿಂಗೆ ಅಕ್ಕ ತಂಗಿ ಹೊಂಡ ಮತ್ತು ಒನಕೆ ಓಬವ್ವಂದು ಕಿಂಡಿ ನೋಡೋಕ್ಕೆ ಈ ಕಡೆಯಿಂದ ಇಳಿಯೋದೇನೋ ಆರಾಮಾಗಿ ಇಳಿದ್ಬಿಡ್ತೀವಿ. ಆ ಕಡೆಯಿಂದ ಹತ್ತೋದಿದೆಯಲ್ಲ ಯಪ್ಪ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ಇಲ್ಲಿ ಹಾಗೆ ಫ್ರೆಂಡ್ಸ್, ಇಲ್ಲಿ ಒನಕೆ ಓಬವ್ವ ಇಲ್ಲಿ ನೀರು ತಗೊಂಡೋಗ್ತಿದ್ರಂತೆ. ಅವ್ರ ಗಂಡಗೆ ಊಟಕ್ಕೆ ಬಡಿಸ್ದಾಗ ಅವರು ನೀರು ತಗೊಂಡೋಗ್ತಾರಲ್ಲ ಕೊಡದಲ್ಲಿ ಬಂದ್ಬಿಟ್ಟು ಇಲ್ಲೇ ನೀರು ತಗೊಂಡೋಗ್ತಿದ್ದು. ಆ ಬಂಡೆ ಕೆಳಗಡೆ ಇತ್ತಲ್ಲ ನೀರು ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು, ಸಿಕ್ಕಾಪಟ್ಟೆ ತಣ್ಣಗೆ ತಣ್ಣಗೇ ಇತ್ತು. ಅದಕ್ಕೆ ನಮ್ಮಮ್ಮ ಪಾಪ ಬೀಳುತ್ತೆ ಬೀಳುತ್ತೆ ಅಂತ ಬಿಟ್ಟು ಹೇಳ್ತಿದ್ದೆ. ಅಲ್ಲಿ ಸ್ವಲ್ಪ ಜಾರ್ಕೆ ಆಗಿತ್ತೆ. ಆಮೇಲೆ ಅಲ್ಲಿ ಯಾರೋ ಇಳಿದ್ಬಿಟ್ಟು ಕಾಲೆಲ್ಲ ಎದುತ್ತಿದ್ದಾರೆ. ಅಲ್ಲಿ ಎಷ್ಟೋ ಜನ ಹೋಗಿ ನೀರೆಲ್ಲ ಕುಡಿಯೋದು ಎಲ್ಲ ಮಾಡ್ತಾರೆ ಪಾಪ. ಆಮೇಲೆ ನಮ್ಮಮ್ಮ ಹೇಳ್ತಾಯಿದ್ರು, ಅಲ್ಲಿ ನೀರು ಕುಡಿತಾರೆ ಕಣಪ್ಪ, ಅಲ್ಲೆಲ್ಲ ಕಾಲೆಲ್ಲ ಇಡಬಾರ್ದು ಅಂತ ಹೇಳಿದಾಗ ಆವಾಗ ಹುಡುಗಿ ವಾಪಸ್ ಹೋಯ್ತು. ಅಲ್ಲೇ ನೀರು ನಿಂತಿರಲ್ಲ, ಹರಿತಾ ಇರುತ್ತೆ ಅದು. ಹಾಗಾಗಿ ಅಲ್ಲೇ ಎಲ್ಲ ನೀರು ಕುಡಿತಾರೆ, ಸುಸ್ತಾಗಿ ಬಂದಿರ್ತಾರೆ.
ನಮ್ಮ ಪಾಪುಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತಂತೆ.
ಈ ವಯಸ್ಸು ಬಂದಳು ಬರ್ತಳು ನಮ್ಮ ಲಕ್ಷ್ಮ, ನಮ್ಮ ಮನೆ ಲಕ್ಷ್ಮ ನಡಿಮ ನಡಿ ನಡೆಯೋಣ ಹೋಗಿ ಬರೋಣ ದುರ್ಕೆ ಅಂದ.
ಪಪ್ಪಿ ಕೊಡು, ಪಪ್ಪಿ ಕೊಡು ಸಣ್ಣ ಕೀರೋ, ಇಲ್ಲ ನೋಡಿ ಇಲ್ಲಿ ಇಲ್ಲಿ ಕೂತ ಕೊಡು.
ಮುಖಾಲ ಹೋಗಿ ಬರೋಣ ನಾವೆಟ್ಲ
ಹವ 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 ಅಂತೈತಿ ನೋಡಿ.
ನೋಡ ಬುದ್ಧಿ, ನೋಡ ಬುದ್ಧಿ ಹೆಂಗೆ ಹೋಗ್ತು ನೋಡಿ, ನೋಡಿ ಹೆಂಗೆ ಹೋಗ್ತೈತಿ ನೋಡಿ, ನೋಡಿ ಹೆಂಗ ಇಣಿಕೊಂಡು ಇಣಿಕೊಂಡು ಹೋಗ್ತಾನೆ.
ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಹೆಂಗೆ ಹತ್ತಿ ಹೋಗ್ತೈತೆ ಒಂದೇ ನೋಡಿ ನೋಡಿ. ಬಾ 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 ಬಾ.
ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಪಾಪು ಯಪ್ಪ ಅಂತ ಇದಂತೈತಿ, ಯವ್ವ ಅಂತೈತಿ. ಆಮೇಲೆ ಅವ್ವ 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 ಅಂತ ಕರಿತಾನೆ. ಈಗ ಯಾಕೋ ಇತ್ತೀಚೆಗೆ ತುಂಬ ಹಂಗಂತಾನೆ, ಅವ್ವ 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 ಅಂತಿರ್ತಾನೆ. ಒಂದೊಂದು ಸಲ ವೀಡಿಯೋ ತೋರಿಸ್ತೀನಿ ಹೆಂಗಂತಾನೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿಂದ ನೋಡಿ ಅಲ್ಲೊಂದು ದ್ವಾರ ಬಾಗಿಲು ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಹೋದರೆ ಅಲ್ಲೊಂದು ಶಿವನ ದೇವಸ್ಥಾನ ಇದೆ, ಅದೇ ಎಂಡಿಂಗ್ ಇರೋದಲ್ಲಿ. ಅದು ಬಿಟ್ಟರೆ ಆ ಕಡೆ ಸೈಡು ಕುದುರೆ ಹೆಜ್ಜೆ ಐತೆ. ಇದು ಈ ಕಡೆ ಸೈಡಿಂದ ಇಷ್ಟೇ ಎಂಡ್ ಅದು. ಆ ಕಡೆ ಒನ್ ಒನಕೆ ಓಬವ್ವ ಅಕ್ಕ ತಂಗಿ ಹೊಂಡ ಎಲ್ಲ ನಾನು ತೋರಿಸ್ಕೊಂಬಂದಲ್ಲ ಆ ಸೈಡು. ಇದು ದೇವಸ್ಥಾನ, ಶಿವನ ದೇವಸ್ಥಾನ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಮಂಟಪ ಎಲ್ಲ ಇದೆಯಲ್ಲ, ಇಲ್ಲಿ ಒಳಗಡೆ ಬಂದಿದ್ದೀವಿ. ಇಲ್ಲಿ ಮಂಟಪದ ಹತ್ರ ಎಲ್ಲ ಫುಲ್ಲು ಇಲ್ಲಿ ಒಳಗಡೆ ಹೋದರೆ ಅಲ್ಲಿ ಶಿವನ ದೇವಸ್ಥಾನ ಇದೆ. ಮತ್ತು ಅದ್ರ ಪಕ್ಕನ ಈ ಕಡೆ ಈ ಕಡೆ ಸೈಡ್ ಮಾತ್ರ ಇದಿದೆ, ಯಾವುದು ರಾಜನ ಅರಮನೆ ಇದೆ ಅಂತ ಫ್ರೆಂಡ್ಸ್. ಅಲ್ಲಿಗೊಂದು ಹೋಗಲಿಲ್ಲ ನಾವು, ಯಾಕೆಂದರೆ ಅಲ್ಲಿ ಟೈಮ್ ಆಗಿಬಿಟ್ಟಿತ್ತು. ನಮ್ಮ ಅಕ್ಕ ಹೊರಗಡೆ ಒಂದು ಪಾಪ ಕಾಯ್ತಾಳೆ ಅಂತ ಬಿಟ್ಟು ಬೇಗ ಬೇಗ ಹೋದ್ವಿ ನಾವು. ಯಾಕೆಂದರೆ ಅಷ್ಟು ನೋಡೋತ್ತಿಗೆ ಆಮೇಲೆ ನಮ್ಮ ರಾಖಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಅಕ್ಕ ತಂಗಿ ಹೊಂಡ ಹತ್ರ ಅಲ್ಲೆಲ್ಲ ನೋಡ್ಬಿಟ್ಟು ಕುತ್ಕೊಂಡು ಕಾಯ್ತಾ ಇದ್ವಿ. ಅಲ್ಲೇ ನಾವು ಇದೆಲ್ಲ ನೋಡಿ ಕುತ್ಕೋಬೋದಾಗಿತ್ತು. ನಾವೇ ಬರಲಿ ಅಂತ ಬಂದಮೇಲೆ ಹೋಗೋಣ ಅಂತ ಬಿಟ್ಟು ಕುತ್ಕೊಂಡ್ವಿ. ಟೈಮ್ ಆಗಿದ್ದೆ ಗೊತ್ತಾಗಿಲ್ಲ ನಮಗೆ ಆಮೇಲೆ. ಹಂಗಾಗಿ ಅದೆಲ್ಲ ನೋಡೋಕ್ಕಾಗಲಿಲ್ಲ. ಅದೇ ಇನ್ನೊಂದು ಸಲ ಬರ್ತೀವಲ್ವ, ಹಂಗಾಗಿ ಅವಾಗ ನೋಡಿರಾಯ್ತು ಅಂತೇಳಿ ಸುಮ್ಮನಾದ್ವಿ. ನೋಡಿ ಫ್ರೆಂಡ್ಸ್, ಒಳಗಡೆ ಎಲ್ಲ ಹಿಂಗಿದೆ, ಯಪ್ಪ ಸೂಪರಾಗಿತ್ತೆ, ಸಖತ್ತಾಗಿತ್ತು ಮಾತ್ರ. ಇಲ್ಲೆಲ್ಲ ಫುಲ್ಲು ಶಿವನ ದೇವರು ಇರೋದು ಅಲ್ಲೇ, ಅಲ್ಲಿ ಪೂಜಾರು ಕೂತಿದ್ದಾರೆ ನೋಡಿ. ಅಲ್ಲಿ ಒಳಗಡೆ ಶಿವನ ದೇವಸ್ಥಾನ ಇದೆ. ಇದೆಲ್ಲ ಫುಲ್ ಸುತ್ತ ಇರೋದೆಲ್ಲ ಮಂಟಪ ನೋಡಿ ಫ್ರೆಂಡ್ಸ್. ಇದೆಲ್ಲ ಒಂದೊಂದು ಹೆಜ್ಜೆನೂ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಕ್ಲೀನಾಗಿ ನೋಡ್ತೀನಿ ನಾನು, ತುಂಬ ನೀಟಾಗಿ ನೋಡ್ತೀನಿ ಅಂದರೆ ಹೇಳಿದ್ನಲ್ಲ ಫ್ರೆಂಡ್ಸ್, ಟೂ ಡೇಸ್ ಬೇಕಾಗುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ನೆಕ್ಸ್ಟ್ ಇನ್ನೊಂದು ಟೈಮ್ ಹೋಗ್ಬಿಟ್ಟು ನೆಕ್ಸ್ಟ್ ನೀವು ಎಲ್ಲಿಂದ ಬಿಟ್ಟಿರ್ತೀರ ಅಲ್ಲಿಂದ ನೆಕ್ಸ್ಟ್ ನೀವು ಕಂಟಿನ್ಯೂ ನೋಡ್ಕೊಂಡು ಹೋದರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ತುಂಬ ಚಿ ಚೆನ್ನಾಗಿ ನೋಡಿದ್ದೆಲ್ಲ ಸ್ವಲ್ಪ ಖುಷಿಯಾಗುತ್ತೆ ನಿಮಗೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಹಾಕಿದ್ರು ನೋಡಿ ಫ್ರೆಂಡ್ಸ್. ಬಂಡೆಲ್ಲ ಹಿಂಗಿದೆ, ಸೂಪರಾಗೈತೆ. ನಮ್ಮ ರಾಖಿ ಮಾತ್ರ ತುಂಬ ಕ್ಲೀನಾಗಿ ಚೆನ್ನಾಗಿ ವೀಡಿಯೋ ಮಾಡಿದ್ದಾನೆ. ನಾನು ಗೊತ್ತೇ ಇರಲಿಲ್ಲ ಇದೆಲ್ಲ ವೀಡಿಯೋ ಮಾಡಿರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ ಅಂತ ಬಿಟ್ಟು ಸಕ್ಕತ್ತಾಗಿದೆ. ಶೀಲೆಗಳೆಲ್ಲ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ಗೊತ್ತಾಗುತ್ತೆ. ತುಂಬ ಅಬ್ಸರ್ವ್ ಮಾಡಿ ಝೂಮ್ ಆಗಿ ತೋರಿಸಿದ್ದಾರೆ ನೋಡಿ ಫ್ರೆಂಡ್ಸ್, ಅದನ್ನು ನಂಗೆ ಗೊತ್ತೇ ಇಲ್ಲ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ವಾತಾವರಣ. ನೋಡಿ ಫ್ರೆಂಡ್ಸ್, ಒಳಗಡೆ ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವಾತಾವರಣ ಮಾತ್ರ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇಲ್ಲಿ ಮಾತ್ರ ಇನ್ನೂ ಸೂಪರಾಗಿತ್ತು ವಾತಾವರಣ ಮಾತ್ರ. ಹಾಗೆ ಫ್ರೆಂಡ್ಸ್, ಮಳೆ ಬೇರೆ ಬಂದುಬಿಟ್ಟಿತ್ತಲ್ವ, ಹಂಗಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿತ್ತು ವೆದರ್ ಮಾತ್ರ. ಹಾಗೆ ಫ್ರೆಂಡ್ಸ್, ಜೋರ ಮಳೆ ಬಂದುಬಿಟ್ಟಿತ್ತು, ಆಲ್ರೆಡಿ ಕಮ್ಮಿ ಆಗಿತ್ತು. ಆಮೇಲೆ ಸರಿ ಬೇಗ ಬೇಗ ಹೋಗೋಣ, ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ ಅಂತ ಬಿಟ್ಟು ಎಲ್ಲ ನಾವು ಅಜ್ಜ ನಮ್ಮ ಅಮ್ಮ ಎಲ್ಲ ಹೋಗಿ ಹೊರಗಡೆ ಹೊರಗಡೆ ಹೊರಟು ನಿಂತಿದ್ರು. ನಮ್ಮ ರಾಖಿ ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲಿ ಶಿಲೆ ಇದ್ದಾವೆ ಅವನ್ನೆಲ್ಲ ಕ್ಲೀನಾಗಿ ವೀಡಿಯೋ ಮಾಡಿದ್ದಾನೆ. ನನಗೆ ಆಗೋ ಆದಷ್ಟು ವೀಡಿಯೋ ಮಾಡಿದ್ದಾನೆ ನೋಡಿ ಫ್ರೆಂಡ್ಸ್. ಅದೆಲ್ಲ ಸ್ವಲ್ಪ ಕಿತ್ತೋಗಿತ್ತೆ. ಪ್ರತಿಯೊಂದು ಎಲ್ಲೆಲ್ಲಿ ವೀಡಿಯೋ ಎಲ್ಲೆಲ್ಲಿ ಶಿಲೆ ಇದ್ದಾವೆ ಅವನು ಅವನಿಗೆ ಕಂಡಷ್ಟು ವೀಡಿಯೋಸೆಲ್ಲ ಕವರ್ ಮಾಡಿದ್ದಾನೆ. ಹಾಗೆ ಫ್ರೆಂಡ್ಸ್, ಒಳಗಡೆ ನಾನು ಹೋಗಿ ಕೈ ಮುಖ ಬಂದೆ. ಆಮೇಲೆ ನಮ್ಮ ರಾಖಿ ಹೋಗು ಅಂತ ಬಿಟ್ಟು ಅವನಿಗೂ ಕಳಿಸ್ದೆ ಕೈ ಮುಖ. ಅವನು ಸಹ ಹೋಗ್ಬಿಟ್ಟು ಕೈಯೆಲ್ಲ ಮುಖ ಬಂದ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಬರೋದು ಇನ್ನೇನೋ ಟೈಮ್ ಆಗಿಬಿಡ್ತು ಅಂತ ಬಿಟ್ಟು ಬೇಗ ಹೊರಟ್ವಿ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ.
ಅಲ್ಲಿ ಅಲ್ಲಿ ತೆಗಿಯೋಣ ಮುಂದೆ.
ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ನೋಡ್ಕೊಂಡು ಬಂದ್ವಿ, ಫುಲ್ ಖುಷಿಯಾಗೋಯ್ತು. ನಮ್ಮ ಅಜ್ಜ, ನಮ್ಮಮ್ಮ, ನಮ್ಮ ನಮ್ಮ ಪಾಪಗೆ, ನನಗೆ, ನಮ್ಮ ರಾಖಿ ಎಲ್ಲ ಫುಲ್ ಖುಷಿ ಆಯಿತು. ಯಾಕೆ ನಮ್ಮ ಪಾಪನೂ ಅಷ್ಟೇ ಎಂಜಾಯ್ ಮಾಡ್ದೆ ಹೊರಗಡೆ ಕರ್ಕೊಂಡ್ಮೇಲೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಅಲ್ಲಿ ಎಕ್ಸಾಮ್ ಬರೆದು ವೆಯ್ಟ್ ಮಾಡ್ತಾಯಿದ್ಲು. ಅಲ್ಲಿ ಒಳಗಡೆನೇ ಹೋಗಿ ಕರ್ಕೊಂಡು, ನಮ್ಮ ಅಕ್ಕ ಇವತ್ತು ಭಾನುವಾರ ಉಪವಾಸ ಆಗಿ ಇದ್ಲು, ಹಂಗಾಗಿ ನಾಲ್ಕು ಗಂಟೆ ತನಕ ಏನು ತಿನ್ನಲ್ಲ. ಅಲ್ಲೇ ಟೈಮ್ ಆಗಿತ್ತಲ್ವ, ನಾಲ್ಕೂವರೆ ಐದು ಗಂಟೆ ಆಗಿತ್ತಲ್ವ, ಹಂಗಾಗಿ ಹೋಟ್ಲಲ್ಲಿ ಫ್ರೈಡ್ ರೈಸು ಎಗ್ ರೈಸು ತಿನ್ಕೊಂಡ್ವಿ. ನಮ್ಮ ಅಕ್ಕ ವಾರ ಅಲ್ವ, ಹಂಗಾಗಿ ಅವಳು ಫ್ರೈಡ್ ರೈಸ್ ತಿನ್ಕೊಂಡ್ಲು, ನಾವೆಲ್ಲ ಎಗ್ ರೈಸ್ ತಿನ್ಕೊಂಡ್ವಿ. ಹಾಗೆ ಪರೋಟ ಮತ್ತು ಪನ್ನೀರು ಅದನ್ನು ನಮ್ಮ ರಾಖಿ ಮತ್ತು ನಮ್ಮ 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 ಅಕ್ಕನೂ ತಿಂದ್ಲು. ನಾವು ಅದರಲ್ಲಿ ಒಂದು ಅರ್ಧ ಬೈಟು ಮಾಡ್ಕೊಂಡು ತಿಂದ್ವಿ ಫ್ರೆಂಡ್ಸ್. ಓಕೆ, ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Okay, bye.